Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.
Police ನಂಬಿಕೊಂಡು ನಮ್ಮ ದೇಶದಲ್ಲಿ ಬದುಕಲು ಸಾಧ್ಯ ಇಲ್ಲ. ಇಲ್ಲೊಬ್ಬ ರಾಕ್ಷಸ ಹೆತ್ತ ತಾಯಿಯನ್ನು ರಕ್ತ ಬರುವಂತ ಹೊಡೆದು ಪೊಲೀಸ್ನವ್ರಿಗೆ ದೂರು ಕೊಟ್ಟಾಗ ಅವನಿಂದ ಹಣ ಪಡೆದು ಸಲೀಸಾಗಿ ಮನೆಗೆ ಬಂದ. ಅಮಾಯಕರಿಗೆ ಬಡವರಿಗೆ ಅಮಾಯಕರಿಗೆ ಬಡವರಿಗೆ ರಕ್ಷಣೆ ಸಿಗುವುದು ಕನಸಿನ ಮಾತು ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್.
ಅದು ನಂಜಪ್ಪ ಅವ್ರು ಹೇಳಿರೋ ಸರಿ. ನಂಜಪ್ಪ ಅವರು ಎಷ್ಟರ ಮಟ್ಟಿಗೆ ಅಲ್ಲಿ ತಿಳ್ಕೊಂಡಿದ್ದಾರೆ ಅಂತ ಅನ್ನುವಂಥದ್ದು ಇಂಪಾರ್ಟೆಂಟು. ಈಗ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಏನಾಗ್ತದೆ ಅಂತಂದರೆ, ಯಾವುದೇ ಮ್ಯಾಟ್ರಿಮೋನಿಯಲ್ ಇಶ್ಯೂಗೆ ಹೋದಾಗ ಪೊಲೀಸ್ ಸ್ಟೇಷನಲ್ಲಿ ತಂದೆ ಮಗ, ಮಗಳು, ಗಂಡ ಹೆಂಡ್ತಿ, ತುಂಬ ಅದನ್ನು ಭಾಳ ಅತ್ಯಂತ ಹೆಚ್ಚಿನ ಉಗ್ರವಾಗಿ ಪೊಲೀಸರುಗಳು ನಾವು ತಗೊಳಕ್ಕೆ ಹೋಗೋದಿಲ್ಲ. ಅವು ಯಾವತ್ತಿದ್ರೂ ಅವು ಎಮೋಷನ್ಸ್ ಬಾಂಡಿಂಗ್ ಅವು ಎಲ್ಲೋ ಬ್ರೇಕ್ ಆಗಿರ್ತವೆ, ಮತ್ತೆ ಒತ್ತು ಒಟ್ಟುಗೂಡ್ತವೆ ಅವು.
ಓಕೆ. ಹ್ಞೂ
ಹೌದು, ಅದನ್ನು ನಾವು ಹೆಂಡ್ತಿ ಕೊಟ್ಬಿಟ್ಲು ಅಂದರೆ ಗಂಡನ ಹಾಕೊಂಡು ಚೆನ್ನಾಗಿ ರಿಪೇರಿ ಮಾಡಿಬಿಟ್ಟು ಜೈಲಿಗೆ ಕಳಿಸ್ಬಿಡುವಂಥದ್ದಲ್ಲ ಅದು. That is incorrect. ನಾವು ಅವ್ರ ವಿರುದ್ಧ ಹೆಂಗೆ ಕೆಲಸ ಮಾಡಬೇಕು, ತಾಯಿ ಮಗನ ವಿರುದ್ಧ ಹೆಂಗೆ ಕೆಲಸ ಮಾಡಬೇಕು, ತಾಯಿಗೆ ಹೊಡೆದಿದ್ದಾನೆ ಯಾಕೆ ಕೊಡ್ದ ಕಾರಣ ಬೇಕು, ಮತ್ತು ಏನು ಕಾಯ್ತು ಅದೆಲ್ಲ ಅದೆಲ್ಲ ನೋಡ್ಬೇಕು ನಾವು. ಆಮೇಲೆ ಇಮಿಡಿಯೇಟಾಗಿ ತಾಯಿಗೆ ಹೊಡೆದ್ಬಿಟ್ಟು ಅಂದ್ಬಿಟ್ಟು ಎತ್ತು ಒಳಗೆ ಹಿಡಿದ್ಬಿಟ್ಟು ಅರೆಸ್ಟ್ ಮಾಡ್ಬಿಟ್ಟು ಜೈಲಿಗೆ ಕಳ್ಸ್ಕೊಟ್ಬಿಟ್ಟು ತಾಯಿಗೆ ಊಟ ಹಾಕೋನೆ ಅವನಾಗ್ಬಿಟ್ರೆ, ಇವೆಲ್ಲ ಸರ್ಕಮ್ಸ್ಟೆನ್ಸಸ್ ನೋಡ್ಬೇಕಲ್ಲ ನಾವು.
ಹ್ಞೂ ಕರೆಕ್ಟ್. ಹ್ಞೂ
ಈಗ ತಾಯಿ ಒಟ್ಟಿಗಿರ್ತಾಳೆ, ಏನೋ ಹೆಚ್ಚು ಕಡಿಮೆ ಆಯ್ತದೆ, ಬಿದ್ದೋಗ್ತಾಳೆ, ಹೊಡೆದ್ಬಿಟ್ಟು ನಾವು ಏನಾಯಿತು ಕೊನೆಗೆ ಅವಳು ಹೇಳ್ಬೋದು, ಅಯ್ಯಪ್ಪ ಇಲ್ಲಪ್ಪ ಏನು ಕೇಸ್ ಗೀಸ್ ಏನು ಬೇಡಿ ಸರ್, ಕರ್ಸ್ ವಾರ್ನ್ ಮಾಡಿ ಸರ್, ಹಿಂಗೆಲ್ಲ ಮಾಡ್ತಾನೆ, ಹಿಂಗೆಲ್ಲ ಹೇಳ್ತಾರೆ. ಬಟ್ ಕಾನೂನು ಪರ್ಮಿಟ್ ಮಾಡೋದಿಲ್ಲ ಕೆಲವಷ್ಟೆಲ್ಲ. ಕಾಗ್ನಿಜಬಲ್ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಅವನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ಅಂತಲೇ ಹೇಳ್ತದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕೆಲವಷ್ಟರಲ್ಲಿ there are some flexibilities ಸಣ್ಣ ಪುಟ್ಟ ಇರ್ತದೆ. ಮ್ಯಾಟ್ರಿಮೋನಿ ಗಂಡ ನಾವು ಅಣ್ಣ ಅಣ್ಣ ತಮ್ಮಂದಿರಿಬ್ರು ಹೊಡೆದಾಡ್ಕೊಬಿಡ್ತಾರೆ, ಏನೋ ಇಬ್ಬರು ಹೊಡೆದಾಡ್ಕೋತಾ ಇರ್ಬೇಕು, ಒಬ್ಬ ಮರ್ಡರ್ ಆಗ್ಬಿಡ್ತಾನೆ, ನಾವು ಬೇರೆ ರೌಡಿಗಳ ಥರ ನೋಡೋಕ್ಕಾಗ್ತದೆ ಆ ಕೇಸ್ನ? That is a sudden provocation case ಅದು. ಈಗ ನಮಗೂ ಒಂದು ದಿವಸ ಕೋಪ ಬರ್ತದೆ, ಸಡನ್ನಾಗಿ ಮೋಟ್ರ್ ಸೈಕಲ್ಗೆ ಇನ್ನೊಬ್ಬ ಹಿಂದ್ಗಡೆಯಿಂದ ಅವನ ದಡಕ್ಕಂತ ಗುದ್ದ ತಕ್ಷಣ ರಪ್ ಅಂತ ಹೆಲ್ಮೆಟ್ ತೆಗೆದ್ಬಿಟ್ಟು ಹಿಂದಕ್ಕೆ ತಿರುಗುವ ಅವನ ಹತ್ರ ನಿನ್ನ ತಲೆಗೆಲ್ಲ ಏನಾರ ಕೆಟ್ಟಿದ್ಯಾನಲ್ವಾ, ಹೌದಲ್ವಾ?
ಹ್ಞೂ ಹ್ಞೂ ಹೌದು.
ಇವೆಲ್ಲ ಸಡನ್ ಪ್ರೊವೊಕೇಶನು, ನಿಮಗೂ ಗೊತ್ತಿರೋದಿಲ್ಲ ಹಿಂದೆ ಬಂದು ಗುದ್ದಿದ್ದು, ಅವನು ಗುದ್ದಬೇಕು ಅಂತ ಗೊತ್ತಿರೋದಿಲ್ಲ. ಆದರೆ ನಿಮ್ಮ ನಮ್ಮ ಪ್ರೊವೊಕೇಶನು ಅವನು ತೆಗೆದ್ಬಿಟ್ಟು ಹೆಲ್ಮೆಟಲ್ಲಿ ಹೊಡೆದ್ಬಿಟ್ಟ ಹಿಂಗೆ ಕೈ ತೋರಿಸ್ಬಿಟ್ಟ ಅಂದರೆ ಇಂಥವನ್ನೆಲ್ಲನೂ ನಾವು ರೌಡಿಸಮ್ ಅನ್ನೋಕ್ಕಾಗುತ್ತಾ? Those things are very very provocative. ಅವು ಅವನು ಯಾವ ಕಾರಣಕ್ಕೂ ಅದನ್ನು ಆ ಮಟ್ಟಕ್ಕೆ ನಾವೆಲ್ಲ ಯೋಚನೆ ಮಾಡೋಕ್ಕಾಗೋದಿಲ್ಲ ಸಡನ್ನಾಗೆ. ಆ ಥರ ಅಗ್ರವೇಟೆಡ್ ಫಾರ್ಮ್ಸ್ ಈ ಥರಲ್ಲಿ ಇರ್ತವೆ. ತಾಯಿನ ಅವು ಆಚೆ ತಳ್ಳಿಬಿಡೋದು, ಅವಳು ಪ್ರತಿ ದಿವಸ ಕಾಟ ಕೊಡೋದು, ಆಮೇಲೆ ಅವಳಿಗೆ ಊಟ ಹಾಕದೆ ಹೋಗೋದು, ಆಮೇಲೆ ಭಾಳ ತುಂಬ ಟಾರ್ಚ್. ಅವರೆಲ್ಲ ರಾಕ್ಷಸರು ಅವರು, ಅವ್ರಿಗೇನು ಸುಮ್ಮನೆ ಬಿಟ್ಟು ಕಳಿಸ್ತೀವ ನಾವು? ತಾಯಿಗೆ ಹಂಗೆಲ್ಲ ಮಾಡಿ ಕಳಿಸಿದ್ರೆ ಬಾಯಿಗೆ ಬಂದಂಗೆ ಬೈದು ಅವನಿಗೆ ಮಾಡು, ಅವ್ರಿಗೆ ಹೇಳ್ಕೊ. ಆಮೇಲೆ ಇವೆಲ್ಲ ಎಮ್ ಇದ್ದೇ ಇರ್ತಾವೆ ಸರ್, ಎಲ್ಲ ಫ್ಯಾಮಿಲಿಗಳಲ್ಲೂ ಇದ್ದೇ ಇರ್ತವೆ. ತಾಯಿ ತಂದೆಗಳ ಮಧ್ಯೆ, ಆಮೇಲೆ ಗಂಡ ಹೆಂಡ್ತಿರ ಮಧ್ಯೆ, ಮತ್ತು ನಾದಿನಿ ಮೈದನ ಮಧ್ಯೆ ಇವೆಲ್ಲ ಸಮಸ್ಯೆಗಳಿದ್ದಾವೆ. ಇದೆಲ್ಲ ಈ ಒಟ್ಟಿಗೆ ಅದಕ್ಕೋಸ್ಕರನೇ ಇದೆಲ್ಲ ಸಮುದ್ರ ಸಂಸಾರ ಸಾಗರ ಅಂತ ಕರೀತಾರೆ, ಸುಮ್ಮ ಸುಮ್ಮನೆ ಅಂತ ಕರೀತಾರೆ ಅದನ್ನ.
ಎಲ್ಲ ಇವೆಲ್ಲ ಇದ್ದಾವೆ. ಅದರೊಳಗಡೆ ತಿಮಿಂಗ್ಲ ಇರ್ತವೆ, ಸಣ್ಣ ಮೀನು ಇರ್ತವೆ, ತಿನ್ನುವು ಇರ್ತವೆ, ಶಾರ್ಕ್ ಇರ್ತವೆ, ಎಲ್ಲ ಇರ್ತವೆ. ಎಲ್ಲನೂ ಒಟ್ಟಿಗೆ ಹೋಗ್ತಾ ಇರುವಂಥದ್ದೇ ಸಂಸಾರ ಅಲ್ವಾ? ಆ ಕಾರಣಕ್ಕಿಂತವೆಲ್ಲ ಒಂದೊಂದು ಆಗ್ತಾನೆ ಇರ್ತವೆ. ಆ ಕಾರಣಕ್ಕೆ ಪೊಲೀಸವ್ರು ಕಾಸು ಕೊಟ್ಬಿಟ್ರೆ ಎಲ್ಲ ಆಗೋಗ್ಬಿಡ್ತದೆ, ಏನು ಬೇಕಾದ್ರೂ ಮಾಡಿಬಿಡ್ತಾರೆ ಹಾಗೆ ಹೀಗೆ. ಪೊಲೀಸ್ ಇಲ್ಲ ಅಂದರೆ ಯಾರು ಬರ್ದಿದ್ದಾರೆ, ನಾನು ನೋಡಿದೆ, ಪೊಲೀಸ್ ಇಲ್ಲ ಅಂದರೆ ಏನು ಸಮಾಜ ನಡೆಯಲ್ವಾ ಅಂತ. ದೇವರಣೆ ನಡೆಯಲ್ಲ, ನಿಮ್ಮನ್ನು ನುಗ್ಗು ನುಂಗಿ ತಿಂದುಬಿಡ್ತಾರೆ ಬಗೆ ಬಗೆಯಾಗಿ, ಅಗದಾಕ್ಬಿಡ್ತಾರೆ. ನಿಮ್ಮ ರಸ್ತೆಯಿಂದ ಈಚೆ ಬರೋಕೆ ಬಿಡೋದಿಲ್ಲ ಕಳ್ಳರು ರೌಡಿಗಳು. ಹಾಂ, ಪೊಲೀಸ್ ಸಿಸ್ಟಮ್ ಅನ್ನೋದೊಂದು ಇಲ್ಲ ಅಂದರೆ ನೀವು ಬಂದು ಬಸ್ ಹತ್ತಕ್ಕಾಗೋದಿಲ್ಲ. ಒಂದು ದಿವಸ ನಾವು ವಾರ ಪೊಲೀಸ್ನವ್ರು ಕೆಲಸ ಮಾಡಲ್ಲ ಅಂತ ನಿಂತ್ಕೊಬಿಡ್ಲಿ, ಸೊಸೈಟಿ ಸ್ಟ್ಯಾಂಡ್ ಸ್ಟಿಲ್, ಏನು ಮಾಡೋಕ್ಕಾಗೋದಿಲ್ಲ. ಎಲ್ಲ ಈಗ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತದೆ. ಅವರು ಓ ಏನಾಗ್ಬಿಡ್ತದೆ, ನಾವು ಹಂಗೆಲ್ಲ ಆಗಲ್ಲ. ಅದು ಕಾಯ್ಕೊಂಡು ಕೂತಿರ್ತಾರೆ. ಯಾಕೆಂದರೆ ನಿಮ್ಗೆ ಗೊತ್ತಿಲ್ಲ ಏನೇನಿದೆ ಸೊಸೈಟಿನಲ್ಲಿ, ಹೆಂಗೆ ಹೆಂಗೆ ಕಾಯ್ತಾ ಇದ್ದಾರೆ ಅಪರ್ಚುನಿಟಿನ ಅಂದ್ಬಿಟ್ಟು ಅಂತ. ಆ ಕಾರಣಕ್ಕೆ ಭಾಳ ರೆಗ್ಯುಲರ್ ಪರ್ಫೆಕ್ಟ್ ಪೊಲೀಸಿಂಗ್ ಇರಬೇಕು. ಅವಾಗ ಈ ಥರದ್ದೆಲ್ಲ ಅಲ್ಕ ಕೆಲಸಗಳಾಗುವಂಥದ್ದೆಲ್ಲ ಆಗಲ್ಲ. ಆಮೇಲೆ ಏನಕ್ಕೆ ಪೊಲೀಸ್ ಬೇಕಲ್ಲ ಸರ್ ನಿಮಗೆ? ನಿಮ್ಮ ಮನೆ ಒಬ್ಬ ಸತ್ತ, ಯಾರೋ ಬಂದು ಸತ್ತೋಗೋನೆ ಪೊಲೀಸ್ ಬೇಕು. ನಿಮ್ಮ ಮನೆ ಕಾಂಪೌಂಡಲ್ಲಿ ಬಂದು ಮಲಿಕೊಂಡು ಸತ್ತೋಗ್ಬಿಟ್ಟ ಪೊಲೀಸ್ ಬೇಕು. ನೀವೇ ಎತ್ಕೊಂಡು ಹೋಗಿ ಹಾಕ್ಬಿಡ್ತೀರಾ, ಜೈಲಿಗೆ ಹೋಗ್ಬಿಡ್ತೀರಿ ನೀವು.
ಹ್ಞೂ
ನೀವು ಯಾರೋ ಪೇಂಟಿಂಗ್ ಯಾರೋ ಮಾಡ್ಸೋಕೆ ಕರೆದ್ರಿ, ಅಲ್ಲೇನೋ ಹೊಡಿಕೋದಾಗ ಕೆಳಗಡೆ ಬಿಸತ್ತ, ಅದಕ್ಕೂ ಪೊಲೀಸ್ ಬೇಕು. ಅದಕ್ಕೂ ನೀವು ಜವಾಬ್ದಾರರೇ. ಯಾಕೆ ಅಂತಂದರೆ ಹತ್ತಿಸಿದ್ರು ಸರ್ ನಾವು ಅಂದರು, ಅದಕ್ಕೊಂದು ಬೆಲ್ಟ್ ಕಟ್ಟಬೇಕು, ಆ ಹಗ್ಗ ಕಟ್ಟಬೇಕು, ಅವನಿಗೆ ಕೆಳಗಡೆ ಸೇಫ್ಟಿ ಬೇಕು, ನೆಟ್ ಕಟ್ಟಬೇಕು, ಇದೆಲ್ಲ ಬೇಕು. ಒಬ್ಬ ಮೇಲ್ಗಡೆ ಫಸ್ಟ್ ಫ್ಲೋರ್ಗೆ ಹತ್ತಿಸ್ಬೇಕು ಅಂದರೆ ಎಲ್ಲ ಯಾವುದು ಈ ಪ್ರತಿಯೊಂದಕ್ಕೂ ಬೇ ನಿಮ್ಮ ಕ್ಯಾರೆಕ್ಟರ್ ಸರ್ಟಿಫಿಕೇಟಿಗೆ ಬೇಕು, ಆ್ಯಂಟಿಸಿಡೆಂಟ್ಸಿಗೆ ಬೇಕು, ಪಾಸ್ಪೋರ್ಟಿಗೆ ಬೇಕು. ಅಕಸ್ಮಾತ್ ಏನಾದ್ರು ಮನೆಯಲ್ಲಿ ಯಾರಾದರೂ ಏನಾದರೂ ಹೆಚ್ಚು ಕಡಿಮೆ ಮಾಡಿ ಸೂಸೈಡ್ ಮಾಡಿಕೊಂಡ್ರೆ ಪೊಲೀಸವ್ರು ಬೇಕು ಪ್ರೂವ್ ಮಾಡೋಕ್ಕೆ, or whether is homicidal or suicidal. ಯಾವುದಕ್ಕೆ ಬೇಡ ಹೇಳಿ. ನೀವು ಪೊಲೀಸರು ಆಚೆ ಬಂದು ಏನಾದ್ರು ಸಣ್ಣ ಪುಟ್ಟ ಗಲಾಟೆ ಮಾಡಿಕೊಂಡ್ರೆ ಪ್ರೊಟೆಕ್ಷನ್ಗೆ ಬೇಕು, ಸಿಗ್ನಲ್ಗೆ ಬೇಕು, ದಾರಿ ತೋರ್ಸೋಕೆ ಬೇಕು, ಹೌದಲ್ವಾ? ಪ್ರತಿಯೊಂದಕ್ಕೂ ಪೊಲೀಸ್ ಬೇಕೇ ಬೇಕು. We are we are like ಒಂಥರ ಏನೋ ಒಗ್ಗರಣೆಗೆ ಏನೋ ಹೇಳ್ತಾರೆ, ಎಂಥ ಸೊಪ್ಪೈತಲ್ಲ ಅದು, ಆ ಥರ ಕರ್ಬೇವು ಸೊಪ್ಪಿದ್ದಂಗೆ. ಇಲ್ಲ ಆಗೋದೇ ಇಲ್ಲ, ಸಾಂಬಾರೇ ಆಗಲ್ಲ,
ಪೊಲೀಸ್ ಎಲ್ಲ ದೇಶಗಳಲ್ಲಿದೆ. ಆದರೆ ಪೊಲೀಸ್ ಯಾವ ಕೆಲಸ ಮಾಡುತ್ತೆ? ಅಪರಾಧಿಗಳನ್ನ ಹಿಡಿಯೋದು, ಇದು ರೌಡಿಗಳ ಮಟ್ಟ ಹಾಕೋ ಜೊತೆಗೆ ಸೊ ಸೋಷಲ್ ಸರ್ವಿಸ್ ಮಾಡೋದು, ಅಂದರೆ ಹಿರಿಯ ನಾಗರಿಕರಿಗೆ ಹೆಲ್ಪ್ ಮಾಡೋದು, ಮಕ್ಕಳಿಗೆ ಹೆಲ್ಪ್ ಮಾಡೋದು. ಯಾಕೆಂದರೆ ಅಪರಾಧಗಳ ಸಂಖ್ಯೆ ಎಷ್ಟು ಕಡಿಮೆ ಇದೆ ಕೆಲವೊಂದು ದೇಶಗಳಲ್ಲಿ ಅಂತಂದರೆ ಅವ್ರು ಬೇರೆ ಬೇರೆ ಕೆಲಸಗಳು ಮಾಡ್ತಿರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಸ್ವಿಟ್ಸ್ ನಾನು ಒಂದು ದೇಶದಲ್ಲಿ ಆರ್ಮಿನೇ ಇಲ್ಲ ಅಂತ ಕೇಳಿದೆ, ಅಂದರೆ ಅವ್ರು ಯುದ್ಧನೇ ಮಾಡಿಲ್ಲ ಅವ್ರ ಇಡೀ ಇತಿಹಾಸದಲ್ಲಿ. ಆ ಥರ ದೇಶಗಳು ಇದೆ. ಬಟ್ ನಮ್ಮ ದೇಶ ಹಂಗಿಲ್ಲ. ನಮ್ಮ ದೇಶದಲ್ಲಿ ಇನ್ನೂ ನಾವು ಎವಾಲ್ವ್ ಆಗ್ತಾ ಇದ್ದೀವಿ. ಆಮೇಲೆ ಜನಸಂಖ್ಯೆ ತುಂಬ ಇದೆ, ರಿಸೋರ್ಸಸ್ ಕಡಿಮೆ ಇದೆ. ಇಲ್ಲಿ ತಿಕ್ಕಾಟ, ಸಂಘರ್ಷ, ಘರ್ಷಣೆ ಮನೆ ಮನೇಲೂ ಇರುತ್ತೆ, ಬೀದಿನಲ್ಲೂ ಇರುತ್ತೆ. ಹಿಂಗಾಗಿ ಪೊಲೀಸ್ ಇಲ್ಲದೆ ನಾವು ಬದುಕಕ್ಕಂತೂ ಸಾಧ್ಯ ಇಲ್ಲ.
ಸಾಧ್ಯ ಆಗಲ್ಲ ಸರ್. ವಿತೌಟ್ ಪೊಲೀಸು ಏನಕ್ಕೆ ಹಾಗೆ ಹೀಗೆ ತುಂಬ ನೆಸೆಸಿಟಿ ಇರ್ತದೆ. ಭಾಳ ನಾವೇನೋ ಅನ್ಕೊಬಿಟ್ಟಿರ್ತೀವಿ, ಅದಾದಮೇಲೆ ಗೊತ್ತಾಗ್ತಕ್ಕಂಥದ್ದು. ಯಾವ ಕಾರಣಕ್ಕೂ ವಿತೌಟ್ ಸಾಧ್ಯನೇ ಇಲ್ಲ ಆ ಥರ ಯೋಚನೆ ಮಾಡುವಂಥದ್ದು. ಯಾಕೆಂದರೆ ಕಾನೂನು ಸುವ್ಯವಸ್ಥೆ ಮನುಷ್ಯನಿಗೆ ಭಾಳ ಈ ಭಾಳ ಅತ್ಯಂತ ಅವಶ್ಯಕ ದೇಶದಲ್ಲಿ. ಅದಿದ್ರೇ ದೇಶ ಮುಂದಕ್ಕೆ ಹೋಗುವಂಥದ್ದು, ಪ್ರಗತಿ ಆಗ್ತಕ್ಕಂಥದ್ದು. ಇಲ್ಲ ಅಂದರೆ ಎಲ್ಲಾಗುತ್ತೆ ಹೇಳಿ? ನೈಜೀರಿಯಾ ಇದ್ದಂಗೆ ಆಗುತ್ತೆ, ಕಾಂಬೋಡಿಯಾ ಇದ್ದಂಗೆ ಆಗುತ್ತೆ, ಇದಾವಲ್ಲ ಆ ದೇಶಗಳಲ್ಲೆಲ್ಲ.
ಹೌದೌದು. ಹ್ಞೂ
ಏನು ಯಾವ ಮನೆಯಲ್ಲಿ ಏನಾದ್ರು ಹೆಚ್ಚಿಗೆ ಊಟ ಮಾಡಿ ಇಟ್ಬಿಟ್ರೆ ಬೆ ರಾತ್ರಿ ಎತ್ಕೊಬಿಡ್ತಾರೆ ಅಂತ ಬಂದು, ಹಂಗಾಗ್ಬಿಡ್ತಾವೆಲ್ಲ.
ಹ್ಞೂ ಹ್ಞೂ
ಊಟ ಎತ್ಕೊಟ್ಟೋಗ್ಬಿಡ್ತದೆ, ಚಿನ್ನ ಬೆಳ್ಳಿ ಬಿಸಾಕಿ ಮೂಲೆಗೆ.
Yes sir.
Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.